ಬಿಜೆಪಿ ಭದ್ರಕೋಟೆ ಛಿದ್ರ ಮಾಡೋದು ಗ್ಯಾರಂಟಿ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲುವ ಗ್ಯಾರಂಟಿ ಇದೆ. ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಯಾರೇ ನಿಂತರೂ ಕೂಡ ಗೆಲುವು ಫಿಕ್ಸ್. ಇದು ಸಂಯುಕ್ತ ಪಾಟೀಲ್ ಅವರ ಭರವಸೆ, ವಿಶ್ವಾಸದ ಮಾತುಗಳು. ಬಿಜೆಪಿ ದುರಾಡಳಿತದಿಂದ ಜನ ಬೇಸತ್ತಿದ್ದಾರೆ. ಬನಶಂಕರಿ ಅಮ್ಮನ ಆಶೀರ್ವಾದ ಪಡೆದು ಪ್ರಚಾರವನ್ನು ಆರಂಭಿಸಿರುವೆ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಎಲ್ಲ ಭಾಗದಲ್ಲೂ ಕೂಡ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ ಹೇಳಿ ಟಿವಿ ಫೈವ್ ಜೊತೆ
ಭದ್ರಕೋಟೆಯನ್ನ ಛಿದ್ರ ಮಾಡಲಿಕ್ಕೆ ಈಗಾಗಲೇ ಕೈ ಹೈ ಹೈಕಮಾಂಡ್ ಕೂಡ ಸಾಕಷ್ಟು ಒಂದು ನಿರ್ಧಾರವನ್ನ ಕೂಡ ತೆಗೆದುಕೊಂಡು ಕೊನೆಯ ಘಟ್ಟನಲ್ಲಿ ಸಂಯುಕ್ತ ಪಾಟೀಲ್ ಅವರಿಗೆ ಕೂಡ ಟಿಕೆಟ್ ಈಗಾಗಲೇ ಒಲಿದಿರುವಂಥದ್ದು. ನನ್ನ ಜೊತೆ ಈಗ ಸ್ವತಃ ಸಂಯುಕ್ತ ಪಾಟೀಲ್ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಫಸ್ಟ್ಗೆ ತಮಗೆ ಕಂಗ್ರ್ಯಾಚುಲೇಷನ್ ಹೇಳ್ತೇನೆ. ಈ ಬಾರಿ ಲೋಕಸಭಾ ಅಖಾಡಕ್ಕೆ ತಮ್ಮನ್ನ ಬಾಗಲಕೋಟೆ ಕ್ಷೇತ್ರದಿಂದ ಈಗಾಗಲೇ ಸ್ಪರ್ಧೆ ಇಳಿದಿದ್ರಿ. ಯಾವ ರೀತಿಯಾಗಿ ಈಗಾಗಲೇ ಸಕಲ ಸಿದ್ಧತೆಗಳನ್ನು ಮಾಡ್ತೀರಿ? ಫಸ್ಟ್ಗೆ ಬಾದಾಮಿ ಕ್ಷೇತ್ರದ ತಾಯಿಯ ಒಂದು ದೇವಸ್ಥಾನದಿಂದ ನೀವು ಪ್ರಚಾರವನ್ನ ತೊಡಗಿದ್ದೀರಿ, ಏನ್ ಅನಿಸ್ತಾ ಇದೆ?
ತಾಯಿ ಆಶೀರ್ವಾದನೇ ಎಲ್ಲರಿಗಿಂತಲೂ ದೊಡ್ಡ ಆಶೀರ್ವಾದ. ನಿಮಗೆ ಎಷ್ಟೇ ಕಷ್ಟ ಬಂದರೂ ತಾಯಿ ಮಾತ್ರ ಕಾಪಾಡ್ತಾಳೆ ಅಂತ ನಾನು ನಂಬಿದ್ದೀನಿ. ಸೊ ಅದಕ್ಕಾಗಿ ಮೊದಲನೇದ ನಮ್ಮ ಒಂದು ಪ್ರಚಾರವನ್ನು ನಾವು ಬನಶಂಕರಿ ತಾಯಿ ನಾಡಿನಿಂದ ನಾವು ಆರಂಭವನ್ನು ಮಾಡಿದ್ದೀವಿ. ನನಗೆ ಬಹಳ ಹೋಪ್ಸ್ ಇದೆ. ನಾವು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಕಾರ್ಯಕ್ರಮವನ್ನ ಇಲ್ಲಿ ಜಾರಿಗೆ ತಂದಿದ್ದೀವಿ. ಅದ್ರ ಜೊತೆ ಜೊತೆಯಾಗಿ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಜನರಿಗೋಸ್ಕರ ಶ್ರಮಿಸಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಡೆಫಿನೆಟ್ಲಿ ಎಲೆಕ್ಷನಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತೀವಿ ಅನ್ನೋ ನಂಬಿಕೆ ಇದೆ ಸರ್.
ಈಗಾಗಲೇ ಪಿ ಸಿ ಗದ್ದಿಗೌಡರು ಸಾಕಷ್ಟು ನಾಲ್ಕು ಬಾರಿ ವಿಧಾನ ಈಗಾಗಲೇ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಇದ್ರ ಜೊತೆ ಈ ಬಾರಿ ನೀವು ಪ್ರಥಮ ಬಾರಿಗೆ ಅದರಲ್ಲಿ ಕೂಡ ಮುಖ್ಯವಾಗಿ ಕುಮಾರಿಯ ಒಂದು ಸ್ಥಾನವನ್ನ ಗಿಟ್ಟಿಸ್ಕೊಂಡು ಈಗಾಗಲೇ ಕ್ಷೇತ್ರದ ತುಂಬೆಲ್ಲ ಯಾವ ರೀತಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ ಮೇಡಮ್ ತಮಗೆ?
ಸೊ ನೀವು ನೋಡಿದಾಗೆ ರೆಸ್ಪಾನ್ಸ್ ತುಂಬಾ ಒಳ್ಳೇದಿದೆ. ನನಗೆ ರೆಸ್ಪಾನ್ಸ್ ನನಗೋಸ್ಕರ ಅಲ್ಲ, ರೆಸ್ಪಾನ್ಸ್ ಕಾಂಗ್ರೆಸ್ ಪಕ್ಷದಗೋಸ್ಕರ ಇದೆ. ಇಲ್ಲಿರುವಂತಹ ಆಳ್ ಹಾ ಬಿಜೆಪಿ ದುರಾಡಳಿತ ವಿರುದ್ಧ ಇದೆ. ಅದ್ರ ಜೊತೆ ಜೊತೆಯಾಗಿ ಇಲ್ಲಿರುವಂತಹ ಶಾಸಕರು, ಮಂತ್ರಿಗಳು, ನಾವು ಮಾಡಿರುವಂತಹ ಬಾಗಲಕೋಟೆಯಲ್ಲಿ ನಮ್ಮ ಏನು ಕಾರ್ಯ ಕಾರ್ಯಗಳನ್ನ ಮಾಡಿರುವಂತಹ ನಮ್ಮ ಎಲ್ಲಾ ಕಾರ್ಯಕರ್ತರ ಪರವಾಗಿದೆ ಅಂತ ನಂಬಿದ್ದೀನಿ ಸರ್.
ಮೇಡಮ್, ಈಗ ಕೊನೆಯದಾಗಿ ಈಗಾಗಲೇ ಒಂದು ನಿಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ವೀಣಾ ಕಾಶಪ್ಪನವ್ರಿಗೆ ಒಂದು ಟಿಕೆಟ್ ಸಿಗಲಿಲ್ಲ ಅನ್ನೋ ಒಂದಿಷ್ಟು ಅವರನ್ನ ಮಲೆ ಮನವೊಲಿಸುವಂಥ ಕೆಲಸಕ್ಕೆ ಏನಾದರೂ ಮುಂದಾಗಿದ್ರೆ ಏನು?
ಸರ್ ಡೆಫಿನೆಟ್ಲಿ ಸರ್, ಅವರು ನಮ್ಮ ಕುಟುಂಬದವರು, ಅವರು ನಮ್ಮವರೇ. ಸೊ ಅದಕ್ಕಾಗಿ ನಾವು ಯಾವತ್ತಿದ್ರೂ ಕೂಡ ಅವ್ರಿಗೆ ನಾವು ಬಿಟ್ಕೊಡಲ್ಲ. ನಾವು ಯಾವತ್ತಿದ್ರೂ ಒಂದೇ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರು ನಮ್ಮ ಅಕ್ಕ. ಯಾವತ್ತಿದ್ರೂ ಕೂಡ ಅವರ ಒಂದು ನೇತೃತ್ವದಲ್ಲಿ, ಸರ್ ಒಂದು ನೇತೃತ್ವದಲ್ಲಿ, ಎಲ್ಲರ ನೇತೃತ್ವದಲ್ಲಿ, ಎಲ್ಲ ನಮ್ಮ ಹಿರಿಯ ನಾಯಕರ ನೇತೃತ್ವದಲ್ಲಿ ನಾವು ಈ ಚುನಾವಣೆಯನ್ನು ಎದುರಿಸ್ತೀವಿ.
ಇದಿಷ್ಟು ಇಲ್ಲಿರ್ತಕ್ಕಂಥ ಈಗಾಗಲೇ ಸಂಯುಕ್ತ ಪಾಟೀಲ್ ಅವರು ಕೂಡ ಹೇಳಿರುವಂಥದ್ದು. ಈಗಾಗಲೇ ಸಂಯುಕ್ತ ಪಾಟೀಲ್ ಅವರು ಈಗಾಗಲೇ ಎಲ್ಲರನ್ನು ವೀಣಾ ಕಾಶಪ್ಪನವರು ನಮ್ಮ ಕುಟುಂಬದವರು ಅಂತಕ್ಕಂಥ ಮಾತನ್ನು ಕೂಡ ಹೇಳಿರುವಂಥದ್ದು. ಹಾಗಾಗಿ ಅವರ ಮನವೊಲಿಸುವಂಥ ಕೆಲಸ ಮಾಡಿ ನಮ್ಮ ಕುಟುಂಬಕ್ಕೆ ಕೂಡ ಕೆಲಸವನ್ನ ಮಾಡ್ತೇನೆ ಅನ್ನೋ ಒಂದಷ್ಟು ಹೇಳಿಕೆಯನ್ನ ಕೂಡ ನೀಡಿರುವಂಥದ್ದು. ಇದಿಷ್ಟು ಬಾಗಲಕೋಟೆಯಿಂದ ಗುರು ಹಿರೇಮಠ, ಟಿವಿ ಫೈವ್.